ಈ ತೋಟ ಮಾಡ್ಲೇಬೇಕು ಅನ್ನಿಸ್ತಾ ಇದೆ. ಯಾಕೆಂದ್ರೆ ರಾಸಾಯನಿಕ ಬಳಸ್ಬೇಕಾದ್ರೆ ಪ್ರತಿ ಒಂದು ಮಂತ್ ಅಲ್ಲೂ ಒಂದೊಂದ್ ರೀತಿ ಬೇರೆ ಬೇರೆ ಕಾಯಿಲೆಗಳು ಬರ್ತವೆ ಗಿಡಗಳಿಗೆ.
ಹ್ಮ್ ಹ್ಮ್
8 ತಿಂಗಳು ಬಾಳೆ ಗಿಡ, ಇದಕ್ಕೆ ₹1 ಡಾಕ್ಟರ್ ಸಾಯಿಲ್ ಬಿಟ್ರೆ ಬೇರೆ ಔಷಧಿನ ಸ್ಪ್ರೇ ಮಾಡಿಲ್ಲ.
ಓಕೆ.
ಇದಕ್ಕೆ ಪಪ್ಪಾಯ ಹಾಕಿದೀವಿ, ಸೇಮ್ ಡಿಸ್ಟೆನ್ಸ್ ಅಂದ್ರೆ ಪಪ್ಪಾಯಿ ಬಂದು 7.5ಗೆ 7.5.
ಓಕೆ. ಹಾ. ಹ್ಮ್
ಈ ಒಂದು ವರ್ಷದ ಬೆಳೆ ತೆಗೆದು ನೆಕ್ಸ್ಟ್ ವರ್ಷದ ಬೆಳೆಗೂ ಇದೇ ರೀತಿ ನಾವು ಇಳುವರಿ ತಗೋತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಇದೆ ನಮ್ಗೆ.
ಹ್ಮ್
ಮತ್ತೆ ನಮ್ಗೆ ಬೇಕಾದಂತ ನಾವು ಹಾಕಿರ್ತಕ್ಕಂಥ ಬೆಳೆ 1 to double ಇಳುವರಿ ಕೊಡುವಂತ ಚಾನ್ಸಸ್ ಇರುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್,
ನಿಮ್ ಪರಿಚಯ ಮಾಡ್ಕೊಳ್ಳಿ sir.
ನಮ್ಮ ಹೆಸರು ಬಸವಣ್ಣ, ನಮ್ಮ ಊರು ಬೆಂಡ್ರವಾಡಿ, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ ಸರ್.
ಓಕೆ ಸರ್. Yes sir. Yes, okay sir.
ನಾವು 2-2.5 ವರ್ಷದಿಂದ ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತಾ ಇದ್ವಿ.
ಕೃಷಿ ಮಾಡ್ತಾ ಇದ್ದೀರಾ ಸರ್?
ಕೃಷಿ ಬಂದು 5 ವರ್ಷದಿಂದ ಕೃಷಿ ಮಾಡ್ತಾ ಇದ್ವಿ.
ಅದಕ್ಕಿಂತ ಮುಂಚೆ 5 ವರ್ಷದಿಂದ ಮಾಡ್ತಾ ಇದ್ದೀರಿ sir. Okay, right.
ಮೊದ್ಲು ಅಂತಂದ್ರೆ ನಮ್ಮ ಊರಿನಲ್ಲಿ ಕಾಮನ್ ಆಗಿ ಎಲ್ಲರೂ ರಾಸಾಯನಿಕನ ಯೂಸ್ ಮಾಡ್ತಿದ್ದು.
Yes sir.
ಈ ನಡುವೆ ನಾನು ಪ್ರಪ್ರಥಮ ಬಾರಿಗೆ ನಮ್ಮ ಊರಿನಲ್ಲಿ ಫಸ್ಟ್ ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತಾ ಇರೋದು.
ಓಕೆ.
ಅಂದ್ರೆ ರಾಸಾಯನಿಕಕ್ಕಿಂತ ಉತ್ತಮ ಅನ್ನಿಸ್ತಾ ಇದೆ ಸರ್. ತುಂಬಾ ಹೆಲ್ದಿ ಆಗಿರುತ್ತೆ ಗಿಡ, ಆರೋಗ್ಯವಾಗಿರುತ್ತೆ, ಮತ್ತೆ ಮಣ್ಣು ಸ್ವಲ್ಪ ತುಂಬಾ ಗ್ರೋತ್ ಚೆನ್ನಾಗಿರುತ್ತೆ.
ಹ್ಮ್ ಹೌದು. ಹ್ಮ್ ಓಕೆ.
ಬಟ್ ಡಾಕ್ಟರ್ ಸಾಯಿಲ್ ತುಂಬಾ ಬೆಸ್ಟ್ ಪ್ರಾಡಕ್ಟ್ ಸರ್ ಇದು. ರಾಸಾಯನಿಕ ಬಳಸಬೇಕಾದ್ರೆ ಪ್ರತಿ ಒಂದು ಮಂತ್ ಅಲ್ಲೂ ಒಂದೊಂದ್ ರೀತಿ ಬೇರೆ ಬೇರೆ ಕಾಯಿಲೆಗಳು ಬರ್ತವೆ ಗಿಡಗಳಿಗೆ, ಡಿಸೀಸ್ಗಳು ಬರ್ತವೆ.
ಹ್ಮ್ ಡಿಸೀಸ್ಗಳು. ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೆ ಡಾಕ್ಟರ್ ಸಾಯಿಲ್ ಇದು ನೋಡಿ, 8 ತಿಂಗಳು ಬಾಳೆ ಗಿಡ, ಇದಕ್ಕೆ ₹1 ಡಾಕ್ಟರ್ ಸಾಯಿಲ್ ಬಿಟ್ರೆ ಬೇರೆ ಔಷಧಿನ ಸ್ಪ್ರೇ ಮಾಡಿಲ್ಲ.
ಓಕೆ. ಓಕೆ.
ಎಲ್ಲಾ ತರ ಎಳದಿ ಆಗಿದೆ, ಬಟ್ ಚೆನ್ನಾಗಿದೆ ಇದು ಡಾಕ್ಟರ್ ಸಾಯಿಲ್.
ಓಕೆ. ಹ್ಮ್
ರಾಸಾಯನಿಕದಲ್ಲಿ ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ, ಬಂದ್ರು ಇದಕ್ಕೆ ಸಾಕಾಗಷ್ಟು ಔಷಧಿ ನಾವು ಹೊಡಿಬೇಕಾಗಿತ್ತು.
ಹ್ಮ್ ಹ್ಮ್ ಓಕೆ. ಅದಲ್ಲದೆ ಇವರು ಅಂತರಗಳನ್ನ ಯಾವ ರೀತಿ ಕೊಟ್ಟಿದ್ದಾರೆ ಮತ್ತೆ ಅಂತರ ಬೆಳೆಗಳಾಗಿ ಏನ್ ಮಾಡಿದ್ದಾರೆ ಇದನ್ನೆಲ್ಲ ಕೇಳೋಣ ಸರ್. ಈ ಸಾಲಿನಿಂದ ಸಾಲಿಗೆ ಎಷ್ಟಡಿ ಅಂತರ ಕೊಟ್ಟಿದ್ದಾರೆ?
ಸಾಲಿನಿಂದ ಸಾಲಿಗೆ 15 ಅಡಿ ಇದೆ ಸರ್.
Okay sir.
ಒಂದು ಬಾಳೆಕಂದಿಂದ ಇನ್ನೊಂದು ಬಾಳೆಕಂದಿಗೆ 7.5 ಅಡಿ ಇಟ್ಟಿದ್ದೀವಿ.
7.5 ಅಡಿ ಕೊಟ್ಟಿದ್ದಾರೆ. ಯಾಕೆ ಸರ್ ಆ ಅಂತರ ಕೊಟ್ಟಿದ್ದೀರಿ ನೀವು?
ಅಂದ್ರೆ ನಮ್ಗೆ ಗಾಳಿ ಬೆಳಕು ಚೆನ್ನಾಗಿ ಭೂಮಿ ಮೇಲೆ ಬೀಳ್ಲಿ ಅಂತ.
ಓಕೆ.
ಅದನ್ನ ಹೊರತುಪಡಿಸಿದ್ರೆ ಮಧ್ಯೆ ನಾವು ಅಂತರ್ ಬೆಳೆಯಾಗಿ ಅದಕ್ಕೆ ಕಾಂಬಿನೇಷನ್ ಏನ್ ಬರುತ್ತ ಪೂರಕವಾದ ಬೆಳೆ, ಇದಕ್ಕೆ ಪಪ್ಪಾಯ ಹಾಕಿದ್ದೀವಿ.
ಹ್ಮ್ ಪೂರಕವಾದ ಬೆಳೆಗಳು. ಹ್ಮ್ ಓಕೆ.
ಸೇಮ್ ಡಿಸ್ಟೆನ್ಸ್ ಅಂದ್ರೆ ಪಪ್ಪಾಯಿ ಬಂದು 7.5ಗೆ 7.5, ಇದೇ ಲೈನ್ ಪಕ್ಕದಲ್ಲಿ ತಗೊಂಡ್ರೆ 15 × 7.5 ಬರುತ್ತೆ.
ಹಾ. ಹ್ಮ್ Okay sir. ಅದ್ರಲ್ಲಿ ಆ ಕಡೆ ನೀವು ಏನು ಆನಿಯನ್ ಬೆಳೆದಿದ್ದೀರಿ, ಸಾಂಬಾರ್ ಈರುಳ್ಳಿ ಬೆಳೆದಿದ್ದೀರಿ ಆ ಕಡೆ.
ಹಾ ಸರ್, ಸಾಂಬಾರ್ ಈರುಳ್ಳಿ ಹಾಕಿದ್ದೀವಿ, ಅದು ನಾಟಿ ಈರುಳ್ಳಿ ಮಾಮೂಲಿ.
ಓಕೆ. ಹ್ಮ್ ನಾಟಿ ಈರುಳ್ಳಿ ಹಾಕಿದ್ದೀರಿ. ಓಕೆ.
ಇದು ಅರ್ಧ ಈ ಭಾಗದಲ್ಲಿ ಪಪ್ಪಾಯ ಇರ್ಲಿ, ಇನ್ನ ಅರ್ಧ ಭಾಗ ಈರುಳ್ಳಿ ಇರ್ಲಿ ಅಂತ ಮಾಡಿರೋ ಸರ್.
ಹ್ಮ್ ಹ್ಮ್ ಇದಕ್ಕಿಂತ ಮುಂಚೆ ಇನ್ನೂ ಒಂದು ಬೆಳೆ ಹಾಕಿದ್ರಿ, ಏನ್ ಹಾಕಿದ್ರಿ ಸರ್ ಅದನ್ನ?
ಇದರಲ್ಲಿ ಮಂಗಳೂರು ಸಂತೆ ಹಾಕಿದ್ದು ಸರ್.
ಸೌತೆ ಹಾಕಿದ್ರಿ, ಅದು ಚೆನ್ನಾಗಿ ಸಿಕ್ತಾ?
ಮಂಗಳೂರು ಸಂತೆ, ಹಾ ಅದು ಮಂಗಳೂರು ಸಂತೆ ಚೆನ್ನಾಗ್ ಬಂತು. ಈ ತೋಟ ಮಾಡ್ಲೇಬೇಕು ಅನ್ನಿಸ್ತಾ ಇದೆ. ಯಾಕೆಂದ್ರೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿ ನಾವು ವ್ಯವಸಾಯ ಮಾಡೋದ್ರಿಂದ ಈ ಒಂದು ವರ್ಷದ ಬೆಳೆ ತೆಗೆದು ನೆಕ್ಸ್ಟ್ ವರ್ಷದ ಬೆಳೆಗೂ ಇದೇ ರೀತಿ ನಾವು ಇಳುವರಿ ತಗೋತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಇದೆ ನಮ್ಗೆ
ಹ್ಮ್ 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 ಈಗ ಕಾನ್ಸೆಪ್ಟ್ ನೀವು ಈಗ ಹಾಕಿರೋದ್ರಿಂದ ಇದು ಎಷ್ಟು ವರ್ಷ ಬೆಳೆ, ಎಷ್ಟು ವರ್ಷ ನೀವು ಬಾಳೆನ ಉಳಿಸ್ಕೊಂಡು ಹೋಗ್ಬೋದು ನೀವು?
ಸರ್. ನಾವು ಇದೊಂದು 2.5 ಎಕರೆಗೆ ಹಾಕಿದ್ದೀವಿ ಬಾಳೆನ, ಆದ್ರೆ ಇದನ್ನ 5 ವರ್ಷ ಮೇಂಟೈನ್ ಮಾಡ್ಬೇಕು ಅಂತ.
ಓಕೆ. 5 ವರ್ಷ ಮೇಂಟೈನ್ ಮಾಡ್ಬೇಕು ಅಂತ. ಅದಕ್ಕಿಂತನೂ ಜಾಸ್ತಿ ಮೇಂಟೈನ್ ಮಾಡ್ಬೋದು ಬಸವಣ್ಣ ಅವರೇ.
ಹ್ಮ್
ಮಿನಿಮಮ್ ನೀವು 10 ವರ್ಷ ಮೇಂಟೈನ್ ಮಾಡ್ಬೋದು. ಇಲ್ಲಿ ಮಧ್ಯದಲ್ಲಿ ಏನಿದೆ, ಏನು ಮಧ್ಯದಲ್ಲಿ ಗ್ಯಾಪ್ ಇದೆ ಅಲ್ವಾ, ಇದಕ್ಕೆಲ್ಲ ನೀವು ದ್ವಿದಳ ಧಾನ್ಯಗಳನ್ನ ಬಿತ್ತನೆ ಮಾಡ್ಕೊಂಡ್ರೆ ಇದಕ್ಕಾಗಷ್ಟು ಆಹಾರನ ನಾವು ಇಲ್ಲಿ ತ್ಯಾಜ್ಯಗಳ ಮುಖಾಂತರ ನಾವು ಸೃಷ್ಟಿ ಮಾಡೋದಾದ್ರೆ ಇದಕ್ಕೆ ಬೇಕಾಗಿರೋ ಅಷ್ಟು ತ್ಯಾಜ್ಯಗಳು ರೆಡಿ ಆಗುತ್ತೆ.
ಹ್ಮ್
ನೀವು ಆರಾಮಾಗಿ 10ರಿಂದ 15 ವರ್ಷ ನೀವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಅಂತ ನಾ ಇವ್ರ ಮುಖಾಂತರ ಹೇಳ್ಕೊಡ್ತೀನಿ ಸರ್. ನೀವೇನು ಹೇಳಕ್ ಇಷ್ಟಪಡ್ತೀರಿ ಕೊನೆಯದಾಗಿ ಒಂದು ಹೇಳೋದಾದ್ರೆ?
ಕೊನೆಯದಾಗಿ ಹೇಳೋದಾದ್ರೆ ರಾಸಾಯನಿಕ ಬಿಟ್ಟು ಎಲ್ಲ ಸಾವಯವಕ್ಕೆ ಬಂದ್ರೆ ಭೂಮಿನೂ ಚೆನ್ನಾಗಿರುತ್ತೆ, ನಾವು ಬೆಳೀತಕ್ಕಂತ ವಸ್ತು ಇಳುವರಿನೂ ಚೆನ್ನಾಗಿರುತ್ತೆ, ಆಮೇಲೆ ತಿಂತಕ್ಕಂಥ ಜನಗಳಿಗೆ ವಿಷಮುಕ್ತ ಆಹಾರ ಕೊಡ್ಬೋದು ಸರ್.
ಹ್ಮ್ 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 ಕೊಡ್ಬೋದು. ಎಸ್.
ರಾಸಾಯನಿಕದಲ್ಲಿ ಎಲ್ಲಾ ವಸ್ತುಗಳನ್ನ ಬೆಳೆದು ಬೆಳೆದು ನಮ್ಮ ಭೂಮಿ ಮತ್ತೆ ಫಸಲು ಎರಡನ್ನೂ ಹಾಳು ಮಾಡ್ಕೊತಾ ಇದ್ದೀವಿ. ಈ ನನ್ನ ಒಂದು ಫಸಲನ್ನ ನೋಡ್ತಾ ಇದ್ರೆ ನೀವೆಲ್ಲರೂ ಅತ್ಯುತ್ತಮವಾಗಿ ಬರಬೇಕು, ಬೆಳೆ ಬೆಳಿಬೇಕು ಅಂದ್ರೆ ಈ ತರ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಬೇಕು. ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ರೆ ಭೂಮಿಲಿರ್ತಕ್ಕಂಥ ಮಣ್ಣು ಮೃದು ಆಗುತ್ತೆ, ಮತ್ತೆ ಪೌಷ್ಟಿಕಾಂಶಗಳು ಜಾಸ್ತಿ ಆಗ್ತಾ ಇದೆ, ಮತ್ತೆ ನಮಗೆ ಬೇಕಾದಂತ ನಾವು ಹಾಕಿರ್ತಕ್ಕಂಥ ಬೆಳೆ 1 to double ಇಳುವರಿ ಕೊಡುವಂತ ಚಾನ್ಸಸ್ ಇರುತ್ತೆ. ಇವಾಗ ಎಲ್ಲ ಗೊನೆಗಳು ಬಂದು ಸೆಟ್ ಆಗ್ತಾ ಇದೆ, ಗೊನೆ ಕಾಯಿ ಬೀಳಕ ಸ್ಟೇಜ್ ಬಂದಿದೆ. ಫಸ್ಟ್ನೇ ಇಳುವರಿ ಯಾವ ರೇಂಜ್ ಬರ್ತೋ ಅದನ್ನ ಬಿಟ್ರೆ ನೆಕ್ಸ್ಟ್ ನಿಂದ ನಮ್ಗೆ ಉತ್ತಮವಾಗಿ ಈ ಬೆಳೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ನೋಡ್ರಲ್ಲ ರೈತ ಬಂದವರೇ, ವಿಷಮುಕ್ತ ಮಣ್ಣು, ವಿಷಮುಕ್ತ ಆಹಾರ, ರೋಗಮುಕ್ತ ಜೀವನ, ಇದುವೇ ನಮ್ಮ ಸಂಕಲ್ಪ. ಹೆಚ್ಚಿನ ಮಾಹಿತಿಗಾಗಿ ನಿಸರ್ಗ ಸಾವಯವ ಕೃಷಿ ಕೇಂದ್ರ, ಸತ್ತಿ ಮುಖ್ಯ ರಸ್ತೆ, ಸೋಮವಾರಪೇಟೆ, ಚಾಮರಾಜನಗರ, ಇಲ್ಲಿ ನೀವು ಸಂಪರ್ಕಿಸಬಹುದು. 9964476130 ಮತ್ತೆ 9606989733 ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿನ ನೀವು ಪಡೆದುಕೊಳ್ಳಿ. ಎಲ್ಲ ಸಾವಯವ ಕೃಷಿ ಮಾಡಿ ವಿಷಮುಕ್ತ ಆಹಾರ ದೇಶಕ್ಕೆ ನೀಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಧನ್ಯವಾದಗಳು ಬಸವಣ್ಣ ಅವರೇ.
ಧನ್ಯವಾದಗಳು ಸರ್.